ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನಲ್ಲಿ ಇಂದು ನಡೆಯಲಿರುವ ಹೊನಲು ಬೆಳಕು ಅಂದರೆ ಕ್ರಿಕೆಟ್ ಪಂದ್ಯಾವಳಿ ಭಾರಿ ಅದ್ಧೂರಿಯಿಂದ ನೆರವೇರುತ್ತಿದೆ. ಈ ಕಳಸ ಭಾಗದಲ್ಲಿ ಅಂದರೆ ಮೂರನೇ ಬಾರಿ ನಡೀತಾ ಇರೋದು ಇದು. ಅಂದರೆ ತುಂಬ ವಿಶೇಷವಾದ, ಅಂದರೆ ನಮ್ಮ ಕಳಸದಲ್ಲಿ ಈ ಥರ ಮ್ಯಾಚ್ಗಳು ನಡೆಯೋದು ಭಾರಿ ಅಪರೂಪ. ಹಾಗಾಗಿ ಇದನ್ನು ನೋಡೋದಕ್ಕೆ ಹೊರ ಜಿಲ್ಲೆಗಳಿಂದನೂ ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಈ ಕಳಸ KPS ground ಇಲ್ಲಿ ನೋಡ್ಬೋದು ನೀವು, ಯಾವ ಥರ ಲೈಟಿಂಗ್ ಸಿದ್ಧತೆ ಮಾಡ್ತಾ ಇದ್ದಾರೆ ಅಂತೇಳಿ. ಸುತ್ತ ಬ್ಯಾನರ್ ಎಲ್ಲ ಕಟ್ಕೊಂಡು, ಮತ್ತೆ ಅಲ್ಲೂ ಕೂಡ ಸ್ಟೇಜ್ ಎಲ್ಲ ಮಾಡ್ಕೊಂಡಿದ್ದಾರೆ. ನೋಡ್ಬೋದು. ಈಗ ಕೆಲವೇ ಕ್ಷಣದಲ್ಲಿ ಉದ್ಘಾಟನೆ ಕೂಡ ಮಾಡಲಿದ್ದಾರೆ ನಮ್ಮ ಕಳಸ ತಹಸೀಲ್ದಾರರು ಕಾವ್ಯ ಅಂತೇಳಿ. ಈಗ ಸ್ವಲ್ಪ ಒಂದು 5 ನಿಮಿಷದಲ್ಲಿ ಈಗ ನಡೆಯಲಿದೆ. ಈ ಮೂಲಕವಾಗಿ ನಾನು ಕಳಸ ಜನತೆಗೆ ಒಂದು ವಿನಂತಿ ಮಾಡ್ತಾ ಇದ್ದೀನಿ, ಎಲ್ಲರೂ ಸಹಕರಿಸಿ ಈ ಕ್ರಿಕೆಟ್ ಮ್ಯಾಚನ್ನು ನೋಡೋದಕ್ಕೆ ಎಲ್ಲ ಫ್ಯಾಮಿಲಿ ಸಮೇತ ಕೂಡ ಬರ್ಬೋದು. ಅಂದರೆ ಊಟದ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ವ್ಯವಸ್ಥೆ ಕೂಡ ಈ ಭಾಗದಲ್ಲಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ನ್ಯೂಸ್ ಕರ್ನಾಟಕ ಚಾನಲ್ ಕಡೆಯಿಂದ ಎಲ್ಲರಿಗೂ ಸ್ವಾಗತಿಸ್ತಾ ಇದ್ದೀನಿ. ಕ್ಯಾಮರಾಮ್ಯಾನ್ ಮೊಹಮ್ಮದ್ ಇಬ್ರಾಹಿಂ, ಗಣೇಶ್, ನ್ಯೂಸ್ ಕರ್ನಾಟಕ, ಕಳಸ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಹಾಗೆ ಶ್ರೀಯುತ ವಿನಯ್ ಕುಮಾರ್ ಶೆಟ್ಟಿ ಸರ್, ಪ್ರಾಂಶುಪಾಲ, ಶ್ರೀಯುತ BV Ravi Rai, ಚಲನಚಿತ್ರ ನಿರ್ಮಾಪಕರು, ಕಳಸ, ಇವರನ್ನು ಸಹ ವೇದಿಕೆಗೆ ಪೂರಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಶ್ರೀಯುತ ಬ್ರಹ್ಮದೇವ, ಅಧ್ಯಕ್ಷರು, ಸರ್ವೋದಯ ಜೈನ ತೀರ್ಥ ಸಮಿತಿ, ಕಳಸ, ಇವರನ್ನು ಸಹ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಇದ್ದೇನೆ. ಹಾಗೆ ಶ್ರೀಯುತ ಸಂತೋಷ್ ಹಿಲಾರಿ, ನಿರ್ದೇಶಕರು, ಜಿಲ್ಲಾ ಒಕ್ಕಲಿಗರ ಸಂಘ, ಇವರನ್ನು ಸಹ ವೇದಿಕೆಗೆ ಹೃತ್ಪೂರ್ವಕವಾಗಿ. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಗಿಡಗಳಿಗೆ ನೀರನ್ನು ಎರೆಯುವುದರ ಮೂಲಕ ಉದ್ಘಾಟಕರಾಗಿ ಆಗಮಿಸಿರುವಂತಹ ಕಾವ್ಯ US, ದಂಡಾಧಿಕಾರಿಗಳು, ಕಳಸ ತಾಲೂಕು, ಹಾಗೆಯೇ ವೇದಿಕೆ ಮೇಲಿರುವಂತಹ ಶ್ರೀಯುತ ಎಲ್ಲ ಗಣ್ಯರು ಸಹ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ತೃತೀಯ ಬಾರಿಯ ಆಹ್ವಾನಿತ ಹೊನಲು ಬೆಳಕಿನ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ. ಓಕೆ, ಈ ಉದ್ಘಾಟನಾ ಸಮಾರಂಭಕ್ಕೆ ಮೊಟ್ಟ ಮೊದಲನೆಯದಾಗಿ ನನ್ನನ್ನು ಆಹ್ವಾನಿಸಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಯಾಕಂದ್ರೆ ಕಳಸಾಗೆ ಬಂದು ನಾನು ಬಹುಶಃ 10-12 ದಿನಗಳು ಕಳೆದಿರಬಹುದಷ್ಟೇ. ಹಾಗಾಗಿ ಇಂತಹ ಒಂದು ದೊಡ್ಡ ಕ್ರಿಕೆಟ್ ಪಂದ್ಯಾವಳಿಯನ್ನ ಸ್ಪೋರ್ಟಿಂಗ್ ಕ್ಲಬ್ ಕಳಸ, ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ ಇವರು ಆಯೋಜಿಸಿದ್ದಾರೆ. ಅಂತಹ ಒಂದು ಸುಂದರ ಘಳಿಗೆಗೆ ಉದ್ಘಾಟಕನಾಗಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು. ಹಾಗೂ ಸಾಯಂಕಾಲ ನಡೆಯುವಂತ ಬಹುಶಃ ಒಂದು ಕ್ರೀಡಾ ಸರಣಿಗೆ ನೀವೆಲ್ಲರೂ ಬಹಳ ಉತ್ಸುಕತೆಯಿಂದ ಕಾಯ್ತಾ ಇರ್ತೀರಾ. ಹಾಗಾಗಿ ಆ ಒಂದು ಕ್ರೀಡಾ ಸರಣಿ ಬಹಳ ಉತ್ತಮವಾಗಿ ಸಕ್ಸಸ್ಫುಲ್ ಆಗಿ ನಡೀಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಕಳಸ ತಾಲೂಕಿನಲ್ಲಿ ಎಲ್ಲರೂ ಚಿಕ್ಕ ತಾಲೂಕು, ರಿಮೋಟೆಸ್ಟ್ ತಾಲೂಕು, ಇಲ್ಲಿ ಅಂತಹ ಬಹುಶಃ ದೊಡ್ಡ ಆಚರಣೆಗಳು ಅಥವಾ ದೊಡ್ಡ ಸಂಭ್ರಮಗಳು ನಡೆಯಲ್ಲ ಅಂತ ಆಯ್ತು. ಯಾಕಂದ್ರೆ ಇದನ್ನ ನೋಡಿ ಆದ್ರೂ ಆಡೋರಿಗೆ ಇನ್ನೊಂದು ರನ್ ಹೊಡಿಯೋಣ, ಇನ್ನೊಂದು ವಿಕೆಟ್ ಬೀಳ್ಸೋಣ ಅಂತ ಬಹುಶಃ ಅನ್ಸುತ್ತೇನೋ. ಹಾಗೆ may the best win, so may the best get this. So all the best, ಚೆನ್ನಾಗಾಗ್ಲಿ. Thank you so much for inviting me. All the best, thank you.
Hold ಮಾಡಬೇಕು.
ಇವತ್ತಿನಿಂದ ಕಳಸ ಸ್ಪೋರ್ಟಿಂಗ್ ಕ್ಲಬ್ ವತಿಯಿಂದ 3 ದಿನ ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ ಇಲ್ಲಿ. ಈ ಕಾರ್ಯಕ್ರಮ ಉದ್ಘಾಟನೆ ನಮ್ಮ ತಾಲೂಕು ದಂಡಾಧಿಕಾರಿಯಾದಂಥ ಕಾವ್ಯ ಅವರು ಮಾಡ್ತಿದ್ದಾರೆ. ಹಾಗೆ ನಾಳೆ ಅಥವಾ ನಾಳೆ 3 ದಿನ 14, 15, 16ರಂದು ಕಾರ್ಯಕ್ರಮ ಇಲ್ಲಿ ಕ್ರಿಕೆಟ್ ಕ್ರೀಡಾಕೂಟ ನಡೀತದೆ. 16ರಂದು ಸಂಜೆ ಒಂದು ಈವೆಂಟ್ ನಡೀತದೆ ಬೆಂಗಳೂರು ತಂಡದಿಂದ ಚಿತ್ರಕಲೆ ಇದರಿಂದ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಆಗಮಿಸಿ ಬರ್ಬೇಕಂತ ತಮ್ಮ ಈ ಮೂಲಕ ವಿನಂತಿ ಮಾಡ್ತೇನೆ.
ಸರ್, ಈಗ ಈ ತರ ಕಾರ್ಯಕ್ರಮ ಅಂದ್ರೆ cricket match, sporting cricket match, ಈ ಫ್ಲಡ್ ಲೈಟ್ ಮ್ಯಾಚ್ ನೈಟ್ ಎಲ್ಲ ಮಾಡ್ತಾರೆ. ಅದು ಪ್ರಥಮ ಅಂದ್ರೆ ಎರಡನೇ ಸಲ ಅಲ್ಲ ಸರ್ ಇದು?
ಅಲ್ಲ, ಇದು ಮೂರನೇ ಸಲ.
ಮೂರನೇ ಸಲ ಇದು.
ಹೌದು.
ಅಂದ್ರೆ ಈ ತರ ಯಾರು ಮಾಡ್ತಾ ಇರ್ಲಿಲ್ಲ, ನಿಮ್ಮ ನಡೀತಾ ಇದೆ.
ಅಲ್ಲ, ಈಗೇನೇ ಕಾಮನ್ ಆಗಿ ಸಹಜವಾಗಿ ಈ ಮಾಮೂಲಿ ಮ್ಯಾಚ್ ನಡೀತಾ ಇರ್ತದೆ. ಟೋಟಲ್ ಒಂದು ವಿಭಿನ್ನವಾಗಿ ಇರಲಿ, ಆಕರ್ಷಣೆ ಆಗಿರ್ಲಿ. ಮತ್ತು ಕಳಸ ಅಂತ ಒಂದು ಸಣ್ಣ ತಾಲೂಕು ನಮ್ಮಲ್ಲಿ, ಬೇರೆ ಯಾರು ದುಡ್ಡು ಈ ತರ ಎಕ್ಸ್ಪೆಂಡಿಚರ್ ಖರ್ಚು ಜಾಸ್ತಿ ಆಗ್ತದೆ, ಯಾರು ಕೂಡ ಅದನ್ನು ಮಾಡಲಿಕ್ಕೆ ಮುಂದಾಗಲ್ಲ. ನಾವು ಮತ್ತೆ ನಮ್ಮ ಕ್ರಿಕೆಟ್ನ ನಮ್ಮ ಸದಸ್ಯರು ಸೇರಿ ಆದಷ್ಟು ಪ್ರಯತ್ನ ಮಾಡಿ 3 ಸಲ ಮಾಡಿ ಪ್ರಯತ್ನ ಮಾಡಿದೆ, 2 ಸಾಲ ನಿಭಾಯಿಸಿದೆ, ಇದು ಮೂರನೇ ಬಾರಿ ಇದನ್ನು ಕೂಡ ಯಶಸ್ವಿಯಾಗಿ ನಡೆಸ್ಕೊಡ್ತೇವೆ.
ಈಗ ಎಷ್ಟು ಖುಷಿ ಆಗ್ತಾ ಇದೆ ಸರ್, ಈಗ ಈ ಮ್ಯಾಚ್ ನೋಡ್ಲಿಕ್ಕೆ ಯಾವ ಯಾವ ಊರಿಂದೆಲ್ಲ ಬರ್ತಾ ಇದ್ದಾರೆ ಸರ್? ಎಷ್ಟು ಟೀಮ್ಗಳಿದಾವೆ?
ಈಗ ಟೀಮ್ 16 ಟೀಮ್ ಬರ್ತದೆ. ಈ ಊರಿಂದ ಅಂದ್ರೆ ಈಗ ಇದು ಟೋಟಲ್ ಓಪನ್ ಇಟ್ಟಿದೆ ನಾವು, ಯಾವ ಸ್ಟೇಟ್ ಅಂತ ಇಲ್ಲ. ಕೆಲವರಿಗೆ ಈಗ ಡೆಲ್ಲಿಯಿಂದ ಬಾಂಬೆಯಿಂದನೂ ಬರ್ತಾರೆ, ಕೇರಳ, ತಮಿಳುನಾಡು ಎಲ್ಲ ಮಿಕ್ಸ್ ಆಗಿ, ಯಾರು ಮಿಕ್ಸ್ ಆಗಿ ಬರ್ತಾರೆ. ಸ್ಟೇ ಇಂಥ ಟೀಮ್ ಅಂತ ಇಲ್ಲ, ಎಲ್ಲ ಮಿಕ್ಸ್ ಆಗಿ ಒಬ್ಬರು ಸ್ಪಾನ್ಸರ್ ಇರ್ತಾರೆ, ಅವ್ರ ಕಡೆಯಿಂದ ಅವರೆಲ್ಲ ಕಡೆ ಬೇರೆ ಕಡೆ ಮಿಕ್ಸ್ ಮಾಡಿ ಕರ್ಕೊಂಡ್ ಬರ್ತಾರೆ.
ಈಗ ಮುಖ್ಯ ಅತಿಥಿಗಳು ಯಾರು ಸರ್? ಹೊರಗಡೆಯಿಂದ ಎಲ್ಲಾರು ಬರ್ತಾ ಇದ್ದಾರೆ?
ಈಗ ನಾಡಿದ್ದು ಸಮಾರೋಪ ಸಮಾರಂಭಕ್ಕೆ ಡಾಕ್ಟರ್ ಜಿ ಭೀಮೇಶ ಜೋಶಿ ಅವರು ಬರ್ತಾರೆ, ಮತ್ತೆ UT Khader sir ಸಭಾಪತಿಗಳು ಬರ್ತಾರೆ, ಮತ್ತೆ ನಮ್ಮ ಕ್ಷೇತ್ರ ಶಾಸಕ ನಯನ ಮೋಟಮ್ಮ ಬರ್ತಾರೆ, ಹಾಗೆ ಮತ್ತೆಲ್ಲ ಉಳಿದಂತ ನಮ್ಮ ಸ್ಥಳೀಯ ಗಣ್ಯರು ಕೂಡ ಬರ್ತಾರೆ.
ಹಾಗಾಗಿ ಈಗ ಲಾಸ್ಟ್ ಕೊನೆಯದಾಗಿ ಸರ್, ಈಗ ನಮ್ಮ ಕಳಸ ತಾಲೂಕು ಸುತ್ತಮುತ್ತ ಹೊರ ಜಿಲ್ಲೆಗಳಿಂದಲೂ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಈ ಮ್ಯಾಚು ಅಂದ್ರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಕಳಸದಲ್ಲಿ ನಡೀತೈತೆ ಅಂದ್ರೆ ಭಾರಿ ವಿಶೇಷವಾದ ಒಂದು ಖುಷಿ ಅಂತ ಎಲ್ಲರಿಗೂ ಖುಷಿ ಆಗ್ತೈತೆ. ಆ ಸಂದರ್ಭದಲ್ಲಿ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಾಗುತ್ತೆ, ಇದನ್ನ ನಾವು ಪ್ರಿಪ್ರೇಷನ್ ಮಾಡುವಾಗ 1-1.5 ತಿಂಗಳು ನಡೀತದೆ. ಎಲ್ಲರನ್ನು ಕೂಡ ಎಲ್ಲ ಟೀಮನ್ನು ಅಪ್ರೋಚ್ ಮಾಡಿ ಬನ್ನಿ, ನಾವು ಚೆನ್ನಾಗಿ ನಡ್ಸ್ಕೊಡ್ತೀವಿ ಅಂತ. ಏಕೆಂದ್ರೆ ಈ ಹಿಂದೆ ನಾವು ಚೆನ್ನಾಗಿ ನಡೆಸಿದ್ವಿ, ಹಾಗಾಗಿ ಅದರ ಆಧಾರದ ಮೇಲೆ ಬರ್ತಾರೆ. ನಾವಿಲ್ಲಿ ಬರುವಂಥ ಊಟ ಆಟಗಾರರಿಗೂ ಆಗಲಿ ಬಂದವರಿಗೆ ಎಲ್ಲ ಊಟದ ವ್ಯವಸ್ಥೆಯನ್ನು ಫುಲ್ ವೆಜ್ ಮತ್ತು ನಾನ್ ವೆಜ್ ಎಲ್ಲ ರೀತಿಯ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಟೋಟಲ್ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇನ್ನು ನೀವೇನಾಗುತ್ತಂತೆ ಅವ್ರ ಆಡಿಯನ್ಸ್ ಹತ್ರ, ಪಬ್ಲಿಕ್ ಹತ್ರ ಕೇಳಬೇಕು.
ತಮ್ಮ ಹೆಸರು sir?
Rafiq, KDP member, Kalasa sporting club ಸದಸ್ಯರು.
ನಮಸ್ಕಾರ. ಕಳಸ ಜನತೆಗೆ ಒಂದು ಸಿಹಿ ಸುದ್ದಿ ಏನಂತ ಹೇಳಿದ್ರೆ, ಸ್ಪೋರ್ಟಿಂಗ್ ಕ್ಲಬ್ ಕಳಸ ಇವರು ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಯನ್ನ ನಡೆಸ್ಕೊಡ್ತಾ ಇದ್ದಾರೆ. ಇದೇ 14, 15, 16ನೇ ತಾರೀಕು. ತುಂಬಾ ವಿಶೇಷತೆ ಏನಂತ ಹೇಳಿದ್ರೆ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಡ್ತಿದ್ದಾರೆ. ಈಗ ಕ್ರಿಕೆಟ್ ಎಲ್ಲ ಕಡೆ ನಡೀತಿದೆ, ಅದೇ ಸ್ಪೋರ್ಟಿಂಗ್ ಕ್ಲಬ್ ಅವ್ರದ್ದು ಕ್ರಿಕೆಟ್ ಅಂದ್ರೆ ಏನೋ ಒಂಥರ ಕಳಸದಲ್ಲಿ ರೋಮಾಂಚನ. ಒಂದು ಫ್ಯಾಮಿಲಿ ಎಲ್ಲ ಬಂದು ಒಂದು ಕೊನೆ ದಿನದಲ್ಲಿ ಅವರು ಕಾರ್ಯಕ್ರಮ ಎಲ್ಲ ಇಡ್ತಾರೆ, ಸಾರ್ವಜನಿಕ ಕಾರ್ಯಕ್ರಮ. ಅದು ಮ್ಯೂಸಿಕಲ್ ನೈಟ್ಸ್ ಅಂತ ಕಾರ್ಯಕ್ರಮ ಇಟ್ಟಿದ್ದಾರೆ. ಒನ್ ಆಫ್ the ತುಂಬಾ ಫೇಮಸ್ ಮ್ಯೂಸಿಕಲ್ ಪ್ರೋಗ್ರಾಮ್ಸ್ ನಡೀತಿದೆ ನಾಡ್ದು ಬುಧವಾರ 16ನೇ ತಾರೀಕು. ಹಾಗಾಗಿ ನಮಗೆಲ್ಲ ತುಂಬಾ ಸಂತೋಷದ ದಿನ. ಕಳಸ ಜನತೆಗೆ ತುಂಬಾ ಒಂದು ಎಂಟರ್ಟೈನ್ಮೆಂಟ್ ಒಂದು ಒಳ್ಳೆ ಸ್ಪೋರ್ಟಿಂಗ್ ಕ್ಲಬ್ ಇಂದ ಕೊಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಹಾಗೇನೆ 16 ಟೀಮ್, 16 ಟೀಮ್ ಬರ್ತಾ ಇದೆ. ಅದರಲ್ಲಿ ಫಸ್ಟ್ ಪ್ರೈಸು ಇವರು 2,22,222 ಫಸ್ಟ್ ಪ್ರೈಸ್ ನ ಇಟ್ಟಿದ್ದಾರೆ. ಹಾಗೆ ಸೆಕೆಂಡ್ ಪ್ರೈಸ್ ನ 1,11,011 ಇಟ್ಟಿದ್ದಾರೆ. ಹಾಗೇನೆ ಡೇ ನೈಟು ಕ್ರಿಕೆಟ್ ನಡೀತಾ ಇದೆ. ಹೊನಲು ಬೆಳಕು ಪಂದ್ಯಾವಳಿ ಇದು ಮೂರನೇ ವರ್ಷ ಸ್ಪೋರ್ಟಿಂಗ್ ಕ್ಲಬ್ ಅವರು ನಡೆಸ್ತಿರೋದು. ಇವ್ರದ್ದು ಸ್ಪೋರ್ಟಿಂಗ್ ಕ್ಲಬ್ ಕಳಸದಲ್ಲಿ ಸ್ಟಾರ್ಟ್ ಆಗಿ ಸರಿಸುಮಾರು 25-30 ವರ್ಷದ ಆಗಿದೆ. ಇವತ್ತು ಈ ಕಾರ್ಯಕ್ರಮ ಈಗಿನ ಕೆಲವೇ ಕ್ಷಣದಲ್ಲಿ ಇವರು ಆರಂಭ ಮಾಡ್ತಾ ಇದ್ದಾರೆ. ಅದಕ್ಕೆ ಕಳಸದ ಎಲ್ಲ ಜನತೆ ಪರವಾಗಿ ಹಾಗೂ ಕ್ರೀಡಾಭಿಮಾನಿಗಳ ಎಲ್ಲರ ಪರವಾಗಿ ನಾನು ಸ್ಪೋರ್ಟಿಂಗ್ ಕ್ಲಬ್ ಎಲ್ಲ ಸದಸ್ಯರಿಗೂ ಹಾಗೆ ಅದಕ್ಕೆ ಎಲ್ಲ ಪದಾಧಿಕಾರಿಗಳು ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಹಾಗೂ ಬೆಸ್ಟ್ ವಿಶಸ್ ನ ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್, ಈಗ ವಿಶೇಷವಂದ್ರೆ ಈ ಕ್ರಿಕೆಟ್ ಮ್ಯಾಚ್ ಪಂದ್ಯಾವಳಿಗೆ ಆಗಮಿಸುತ್ತಿರುವ ಸಭಾಪತಿ ಅವರು ನಮ್ಮ ಮಂಗಳೂರು UT Khader ಅವರು ಕೂಡ ಬರ್ತಾ ಇದ್ದಾರೆ.
ಹೌದು,
ಅಂದ್ರೆ ವಿಶೇಷವಾದ ವ್ಯಕ್ತಿ ಒಬ್ರು.
ಹೌದು.
ಅದು ಪ್ರಥಮ ಬಾರಿಗೆ ನಮ್ಮ ಕಳಸ ಭಾಗಕ್ಕೆ ಬರ್ತಾ ಇರೋದು.
ಹೌದು.
ಎಷ್ಟು ಖುಷಿ ಆಗ್ತಿದೆ?
ವಿಧಾನಸಭಾ ಅಧ್ಯಕ್ಷರು ಬರ್ತಿದ್ದಾರೆ ಅಂದ್ರೆ ನಮಗೆ ಒಂದು ಸ್ವಲ್ಪ ತುಂಬಾ ಹೆಮ್ಮೆ. ಮತ್ತೆ ಅವ್ರು ಬರ್ತಿದ್ದಾರೆ ಅಂದ್ರೆ ನಮಗೆ ತುಂಬಾ ಸಂತೋಷ ಕಳಸಕ್ಕೆ. ಯಾಕಂದ್ರೆ ನಾವು ಮತ್ತೊಂದು ಅವ್ರ ಜೊತೆಲಿ ಏನು ಒಂದು ನಾವು ತಿಳ್ಕೊಂತೀವಿ ಅಂದ್ರೆ ನಮ್ಮ ರಸ್ತೆ ಮುಖಾಂತರ ಅವ್ರು ಬರ್ಬೋದು ಅನ್ಕೊಂಡಿದ್ದೀನಿ. ಆ ರಸ್ತೆನ ಅವ್ರು ಒಂದ್ ಸ್ವಲ್ಪ ಆದಷ್ಟು ನೋಡ್ಕೊಂಡು ಇನ್ನಷ್ಟು ಇದು ಇಂಪ್ರೂವ್ ಆಗ್ಬೇಕು ಅನ್ನೋದು ಮನ್ಸಿಗೆ ಅವ್ರಿಗೆ ಬಂದ್ರೆ ನಿಜವಾಗ್ಲೂ ಅವ್ರು ಬಂದಿದ್ದಕ್ಕೂ ನಾವು ಅವ್ರನ್ನ ಇಲ್ಲಿ ಇವರು ಕರ್ಸಿರೋದಕ್ಕೂ ನಮ್ಮ ಊರಿಗೂ ಏನಾದ್ರೂ ಒಂದು ತುಂಬಾ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಒಳ್ಳೇದಾಗ್ಬೋದು.
ಈಗ ಒಂದೇ ಹೇಳಕ್ಕಿದ್ರೆ ನಮ್ಮ ಶಾಸಕರು ಕೂಡ ವಿಧಾನಸಭೆಯಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ ಇವರು ಸಮ್ಮುಖದಲ್ಲಿ.
ಹೌದು.
ಆ ಲೆಕ್ಕದಲ್ಲಿ ಈಗ ಅವರು ಬರೋ ದಾರಿಯಲ್ಲಿ ನೋಡ್ಬೋದು ಆ ರಸ್ತೆ, ನಮ್ಮ ಕಳಸ ಭಾಗದ ರಸ್ತೆಗಳು ಹೆಂಗಿರ್ಬೋದು ಅಂತ ಹೇಳಿ.
ಹೌದು, ಹೆಂಗೆ
ಅವರು ಬಂದಾಗ ನೋಡ್ಬೋದು ಏನು ಅವರ ಈ ರಸ್ತೆಯಲ್ಲಿ ಯಾವ ತರ ಬರ್ತಾ ಇದ್ರಿ ನೀವು ಅಂತ ಒಂದು ಅನಿಸಿಕೆಗಳನ್ನು ಕೇಳ್ಬೋದು.
ಹೌದು.
ನೀವು ಕೇಳ್ಬೋದು, ಬಟ್ ಅವರಿಂದ ಎಂತ ರಸ್ತೆ ಇದು ಅಂತ ಇದನ್ನು ಸರಿ ಮಾಡಿಸ್ಬೇಕು ಅಂತ ಅವರು ಗಮನಕ್ಕೆ ಬಂದ್ರೆ ನಮ್ಮ ಕಳಸ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದು. ಹೌದು.
ಮತ್ತೆ ಈ ತರ ಮ್ಯಾಚ್ ನೋಡೋದಕ್ಕೆ ಹೊರ ಜಿಲ್ಲೆಗಳಿಂದ ಬರ್ತಾ ಇದಾರಲ್ಲ, ಅವರಿಗೆ ಕೊನೆಯದಾಗಿ ಅಂದ್ರೆ ನಮ್ಮ ಕಳಸ ಸುತ್ತಮುತ್ತ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು.
ತಮ್ಮ ಹೆಸರು?
ನಂದು ಶರೀಫ್ ಮಲ್ನಾಡ್ ಅಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.